ನಾವೆಲ್ಲರೂ ಸೇರಿಕೊಂಡು ನಮ್ಮ ರಸ್ತೆ ನಮ್ಮ ಕೆಲಸ, ನಮ್ಮ ವಿದ್ಯುತ್ ನಮ್ಮ ಕೆಲಸ, ಎಲ್ಲ ಒಂದೇ ಮನಸ್ಕರು ಸೇರಿಕೊಂಡು ನಾವು ಇಲ್ಲಿ ಮಿತ್ತೂರಿನ ಎಲ್ಲ ಕೆಲಸಗಳಲ್ಲಿ ನಾವು ಎಲ್ಲ ಮನೆಯವರು ಭಾಗಿಯಾಗ್ತಾರೆ. ಈ ರಸ್ತೆಗೆ ನಾವು ಇನ್ನೊಂದು ಪಂಚಾಯತ್ ಇರ್ಬೋದು ಅಥವಾ ಜಿಲ್ಲಾ ಪಂಚಾಯತ್ ಇರ್ಬೋದು, ನಾವು ಇನ್ನೊಂದು ಪಕ್ಷದವರನ್ನಿರ್ಬೋದು ಅಥವಾ ಇನ್ನೊಂದು ಅಧಿಕಾರಿಗಳನ್ನು ನಾವು ಬೈಯುವ ಬದಲು ನಾವೇ ಕೆಲಸ ಮಾಡಿ ನಮ್ಮ ರಸ್ತೆ ಆಗಿರ್ಬೋದು, ನಮ್ಮ ವಿದ್ಯುತ್ತನ್ನು ನಾವೇ ಸರಿಪಡಿಸಿಕೊಂಡ್ರೆ ಒಳ್ಳೆಯದು.
ತನ್ನೂರಿನ ರಸ್ತೆ ಸರಿಯಿಲ್ಲ, ಸಂಚಾರ ಕಷ್ಟವಾಗ್ತಾ ಇದೆ ಎಂದು ಜನರು ಪ್ರತಿಭಟನೆ ನಡೆಸುವುದು, ಜನಪ್ರತಿನಿಧಿಗಳಿಗೆ ಮನವಿ ನೀಡುವುದನ್ನ ಅಲ್ಲಲ್ಲಿ ಕಾಣ್ತೇವೆ. ಆದರೆ ಉಬರಡ್ಕ ಗ್ರಾಮದ ಮಿತ್ತೂರು ಭಾಗದ ಜನರು ಟೀಮ್ ಮಿತ್ತೂರು ಸಂಘಟನೆ ಕಟ್ಟಿಕೊಂಡು ತಾವು ನಡೆದಾಡುವ ಎರಡು ಕಿಲೋಮೀಟರ್ ರಸ್ತೆಯನ್ನ ಊರವರಿಂದ ಹಣ ಸಂಗ್ರಹಿಸಿ ಸಂಚಾರ ಯೋಗ್ಯವಾಗಿಸಿದ್ದಾರೆ. ಊರವರ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಉಬರಡ್ಕದಿಂದ ಮಿತ್ತೂರಿಗೆ ಹೋಗುವ ರಸ್ತೆ ಹದಗೆಟ್ಟಿದ್ದು ಸಂಚಾರ ದುಸ್ತರವಾಗಿತ್ತು. ರಸ್ತೆ ಸರಿಪಡಿಸುವಂತೆ ಶಾಸಕರು, ಸರ್ಕಾರದ ಪ್ರತಿನಿಧಿಗಳಿಗೆ, ಗ್ರಾಮ ಪಂಚಾಯತ್ಗಳಿಗೆ ಮನವಿ ಮಾಡಲಾಗಿತ್ತು. ಆದರೆ ರಸ್ತೆ ದುರಸ್ತಿ ಆಗದೇ ಇರುವುದರಿಂದ ಊರವರು ಕೆಲ ತಿಂಗಳ ಹಿಂದೆ ಸಭೆ ಸೇರಿದ್ರು. ಮಿತ್ತೂರು ಗ್ರಾಮದ ಸುಮಾರು ನಲವತ್ತಕ್ಕೂ ಅಧಿಕ ಮನೆಯವರು ಸಭೆಯಲ್ಲಿ ಭಾಗವಹಿಸಿದ್ರು. ರಾಜೇಶ್ ಭಟ್ ನಿಕ್ಕಿಲ, ಅಶ್ವಥ್ ನಾರ್ಕೋಡು, ಜಯರಾಮ, ವೆಂಕಟರಮಣ ಯುಎಸ್, ಪಿಎಸ್ ಗಂಗಾಧರ್ ಮೊದಲಾದವರು ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿ ಊರವರಿಂದ ಹಣ ಸಂಗ್ರಹಿಸಿ ರಸ್ತೆ ದುರಸ್ತಿಗೆ ನಿರ್ಧರಿಸಿದರು. ಟೀಮ್ ಮಿತ್ತೂರು ಸಂಘಟನೆ ಮಾಡಿಕೊಂಡು ಮುಂದುವರೆದರು. ನವೆಂಬರ್ ಹತ್ತರಂದು ಮುಂಜಾನೆಯಿಂದ ಸುಮಾರು ಎಂಬತ್ತೈದು ಮಂದಿ ರಸ್ತೆ ದುರಸ್ತಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮಿತ್ತೂರಿನ ಶ್ಯಾಮ್ ಸುಂದರ್ ಭಟ್ರ ಜಾಗದಿಂದ ಮುರಾ ಮಣ್ಣನ್ನ ಜೆಸಿಬಿಯಿಂದ ತೆಗೆದು ಈಚರ್ ವಾಹನ ಟ್ರ್ಯಾಕ್ಟರ್ನಲ್ಲಿ ತುಂಬಿ ರಸ್ತೆಗೆ ಹಾಕಿ ಸಮತಟ್ಟು ಮಾಡಲಾಯಿತು. ಮಳೆ ನೀರು ಹರಿದು ಹೋಗಲು ರಸ್ತೆಯ ಬದಿಗೆ ಚರಂಡಿ ವ್ಯವಸ್ಥೆ ಮಾಡಲಾಗಿದೆ. ರಸ್ತೆಯ ಬದಿಯ ಪೊದೆಗಳನ್ನ ಕಡಿಯಲಾಗಿದೆ. ಹೀಗೆ ಊರಿನ ರಸ್ತೆಯ ದುರಸ್ತಿಯನ್ನ ಊರವರೇ ಸೇರಿಕೊಂಡು ಮಾಡುವ ಮೂಲಕ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ಇವರ ಈ ಕಾರ್ಯಕ್ಕೆ ಮೆಚ್ಚುಗೆ ಪಾತ್ರವಾಗಿದೆ. ರಸ್ತೆ ಅಭಿವೃದ್ಧಿ ಆಗಬೇಕೆಂದು ಮನವಿ ಮಾಡಿದ್ದೇವೆ. ಆದರೆ ನಾವು ಯಾರನ್ನ ಕೂಡ ದೂರುವುದಿಲ್ಲ. ರಸ್ತೆ ದುರಸ್ತಿ ಮಾಡುವ ಕುರಿತು ಸಭೆ ಸೇರಿ ಚರ್ಚಿಸಿದೆವು. ಎಲ್ಲರೂ ಒಪ್ಪಿಕೊಂಡ್ರು. ಅದರಂತೆ ಊರವರೇ ಹಣ ಹಾಕಿ ರಸ್ತೆ ದುರಸ್ತಿ ಪಡಿಸಿದ್ದೇವೆ. ಮುಂದೆ ರಸ್ತೆ, ವಿದ್ಯುತ್ ಸಮಸ್ಯೆಗಳಾದಾಗ ಊರವರೆಲ್ಲ ಸೇರಿಕೊಂಡು ಕೆಲಸ ಮಾಡುತ್ತೇವೆ ಎಂದು ಶ್ರಮದಾನದ ನೇತೃತ್ವ ವಹಿಸಿದ ರಾಜೇಶ್ ಭಟ್ ನಿಕ್ಕಿಲ ಹೇಳಿದರು.
ನಾವು ಮಿತ್ತೂರಿನ ಒಂದಷ್ಟು ಒಂದೇ ಮನಸ್ಕರು ಸೇರಿಕೊಂಡು ಒಂದು ಟೀಮ್ ಮಿತ್ತೂರು ಅಂತ ಒಂದು ಟೀಮ್ ಮಾಡಿಕೊಂಡು ನಮ್ಮ ಮಿತ್ತೂರಿನ ಭಾಗದ ಆಗು ಹೋಗುಗಳಲ್ಲಿ ನಾವೆಲ್ಲರೂ ಸೇರಿಕೊಂಡು ನಮ್ಮ ರಸ್ತೆ ನಮ್ಮ ಕೆಲಸ, ನಮ್ಮ ವಿದ್ಯುತ್ ನಮ್ಮ ಕೆಲಸ, ಎಲ್ಲ ಒಂದೇ ಮನಸ್ಕರು ಸೇರಿಕೊಂಡು ನಾವು ಇಲ್ಲಿ ಮಿತ್ತೂರಿನ ಎಲ್ಲ ಕೆಲಸಗಳಲ್ಲಿ ನಾವು ಎಲ್ಲ ಮನೆಯವರು ಭಾಗಿಯಾಗ್ತಾರೆ. ಅದೇ ರೀತಿ ಇವತ್ತಿನ ಈ ರಸ್ತೆಯ ದುರಸ್ತಿಯ ಕಾರ್ಯದಲ್ಲಿ ಕೂಡ ಎಲ್ಲ ಮಿತ್ತೂರಿನ ಎಲ್ಲ ಮನೆಯವರು ಕೂಡ ಧನ ಸಹಾಯದಿಂದ ಹಿಡಿದು ಅವರ ಶ್ರಮ ಸೇವೆಯಲ್ಲಿ ಕೂಡ ಎಲ್ಲರೂ ಭಾಗವಹಿಸಿ ಉತ್ತಮ ರೀತಿಯಲ್ಲಿ ರಸ್ತೆಯ ದುರಸ್ತಿಯನ್ನು ಮಾಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಎಲ್ಲರ ಸಹಕಾರದಲ್ಲಿ ನಾವು ಮಿತ್ತೂರಿನ ಎಲ್ಲ ಆಗು ಹೋಗುಗಳಲ್ಲಿ ನಾವೆಲ್ಲರೂ ಜೊತೆ ಸೇರಿ ಎಲ್ಲರೂ ಕೆಲಸ ಮಾಡ್ತೇವೆ ಅಂತ ಎಲ್ಲರೂ ಜೊತೆಗೂಡಿ ನಾವು ಕೆಲಸ ಮಾಡ್ತಾ ಇರುವಂಥದ್ದು. ಹಾಗೆ ನಾವು ಈ ರಸ್ತೆಗೆ ನಾವು ಇನ್ನೊಂದು ಪಂಚಾಯತ್ ಇರ್ಬೋದು ಅಥವಾ ಜಿಲ್ಲಾ ಪಂಚಾಯತ್ ಇರ್ಬೋದು, ನಾವು ಇನ್ನೊಂದು ಪಕ್ಷದವರನ್ನಿರ್ಬೋದು ಅಥವಾ ಇನ್ನೊಂದು ಅಧಿಕಾರಿಗಳನ್ನು ನಾವು ಬೈಯುವ ಬದಲು ನಾವೇ ಕೆಲಸ ಮಾಡಿ ನಮ್ಮ ರಸ್ತೆ ಆಗಿರ್ಬೋದು, ನಮ್ಮ ವಿದ್ಯುತ್ತನ್ನು ನಾವೇ ಸರಿಪಡಿಸಿಕೊಂಡ್ರೆ ಒಳ್ಳೆಯದು ಅಂತ ಹೇಳುವಂಥ ಒಂದೇ ಮನಸ್ಸಿನಲ್ಲಿ ನಾವು ಮಿತ್ತೂರಿನ ಎಲ್ಲ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಎಲ್ಲರೂ ನಾವು ಒಗ್ಗೂಡಿ ನಾವು ಕೆಲಸ ಮಾಡಿದ್ದೇವೆ. ಎಲ್ಲರ ಉತ್ತಮ ರೀತಿಯ ಸಹಕಾರ ಕೂಡ ನಮಗೆ ಸಿಕ್ಕಿದೆ. ಅದೇ ರೀತಿ ನಮಗೆ ಸುದ್ದಿ ಮಾಧ್ಯಮದಿಂದ ಕೂಡ ನಮಗೆ ಉತ್ತಮ ರೀತಿಯ ಒಂದು ಸಹಕಾರ ಕೂಡ ನಮಗೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿಯೂ ನಿಮ್ಮ ಪ್ರಚಾರ ನಮ್ಮೊಂದಿಗಿರಲಿ, ಎಲ್ಲ ಊರಿಗೂ ಇದು ಪ್ರಚಾರ ಆಗಲಿ, ಎಲ್ಲ ಗ್ರಾಮಗಳಲ್ಲಿ ಕೂಡ ಇದೇ ರೀತಿಯ ಕೆಲಸ ಮಾಡುವಂಥ ಮನಸ್ಸು ಎಲ್ಲರಿಗೆ ಬರಲಿ ಅಂತ ನಾವು ಎಲ್ಲ ಊರಿನ ಸಮಸ್ತರು ಮಿತ್ತೂರು ಉಳ್ಳಾಗಳು, ಮಿತ್ತೂರು ನಾಯರು ದೈವಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವೆಲ್ಲರೂ ಬೇಡ್ಕೊಳ್ಳುವುದಷ್ಟೇ. ಎಲ್ಲ ಊರಿಗೂ ಈ ಒಂದು ಪ್ರಚಾರ ಹೋಗಲಿ ಅಂತ.
ಉಬರಡ್ಕ ಮಿತ್ತೂರು ರಸ್ತೆ ಅಭಿವೃದ್ಧಿ ಆಗಬೇಕಾಗಿದೆ. ನಮ್ಮ ಬೇಡಿಕೆಯ ಪಟ್ಟಿಯಲ್ಲಿ ಈ ರಸ್ತೆ ಇದೆ. ಈಗ ಊರವರೇ ಸೇರಿಕೊಂಡು ದುರಸ್ತಿ ಕಾರ್ಯ ಮಾಡಿದ್ದಾರೆ. ಅವರ ಕೆಲಸವನ್ನ ನಾವು ಅಭಿನಂದಿಸುತ್ತೇವೆ. ನಾವು ಕೂಡ ಅವರ ಜೊತೆಗಿದ್ದೇವೆ ಎಂದು ಶ್ರಮದಾನ ಸ್ಥಳಕ್ಕೆ ಭೇಟಿ ನೀಡಿದ ಉಬರಡ್ಕ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಪೂರ್ಣಿಮಾ ಸೂಂತೋಡು ಹೇಳಿದ್ರು. ಕುಶಾಂತ್ ಕೊರತಡ್ಕ, Suddi News, Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.